ದುಡ್ಡು ಕೊಟ್ಟವರಿಗೆ ಮನೆ ಕೊಡೋದು, ಕಮಿಷನ್ ಕೊಟ್ಟವರಿಗೆ ಕಾಮಗಾರಿಗಳು ಕೊಡೋದು, ಫಲಾನುಭವಿಗಳ ಆಯ್ಕೆಯಲ್ಲಿ ದುಡ್ಡು ತಗೊಳ್ಳೋದು ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ನಿರಂತರವಾಗಿ ನಡೀತಾ ಇದೆ. ನಾವೇನಾದ್ರೂ ಹೇಳಕ್ಕೆ ಹೋದರೆ ನೀವು ಪ್ರೂಫ್ ತೋರಿಸಿ ಪ್ರೂಫ್ ತೋರಿಸಿ ಅಂತೇಳಿ ನಮ್ಮನ್ನು ಡೈವರ್ಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಮೊನ್ನೆ ಬಸವರಾಜ ರಾಯರೆಡ್ಡಿಯವರು ಹೇಳಿದರು, ವರ್ಗಾವಣೆಯಲ್ಲಿ ಭ್ರಷ್ಟಾಚಾರ ತಾಂಡ ತಾಂಡವ ಮಾಡ್ತಾ ಇದ್ದ ಮಾತನ್ನು ಹೇಳಿದರು. ಅದಾದಮೇಲೆ ಸರ್ಕಾರದಲ್ಲಿ ಕೆಲಸಗಳು ಆಗ್ತಾ ಇಲ್ಲ ಅನ್ನೋ ಮಾತನ್ನು ಹೇಳಿದರು. ಇನ್ನೊಂದು ಸಲ ಹೇಳಿದರು, ಇನ್ನೊಬ್ಬ ಶಾಸಕರು ಹೇಳಿದರು, ಅಭಿವೃದ್ಧಿ ಕಾರ್ಯಕ್ರಮ ಕಾರ್ಯ ಕಾರ್ಯಗಳು ಸಂಪೂರ್ಣವಾಗಿ ನಿಂತೋಗಿದೆ, ಒಂದು ಹಿಡಿ ಮಣ್ಣಾಕಕ್ಕೆ ನಮ್ಮಲ್ಲಿ ದುಡ್ಡಿಲ್ಲ ಅನ್ನೋ ಮಾತನ್ನು ಹೇಳಿದರು. ಇವಾಗ ವಿಶೇಷವಾಗಿ ಬಿ ಆರ್ ಪಾಟೀಲ್ ಅವರಿಗೆ ನಾನು ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ರಾಜ್ಯದ ಹಿರಿಯ ರಾಜಕಾರಣಿಯಾಗಿ ಅವ್ರ ಕೈಯಲ್ಲಿ ಅವ್ರದೇ ಸರ್ಕಾರ ಮಾಡ್ತಾ ಭ್ರಷ್ಟಾಚಾರ ಸಹಿಸ್ಕೊಳ್ಳೋಕ್ಕಾಗಲಿಲ್ಲ. ಹಾಗಾಗಿ ಅವ್ರು ನೇರವಾಗಿ ಹೇಳಿದ್ದಾರೆ, ಯಾರಿಗೆ ಬಡವರಿಗೋಸ್ಕರ ರಾಜೀವ್ ಗಾಂಧಿ ಹೌಸಿಂಗ್ ನಿಗಮ ಇದೆ, ಬಡವರಿಗೋಸ್ಕರ ಹೌಸಿಂಗ್ ಬೋರ್ಡ್ ಇದೆ, ಬಡವರಿಗೋಸ್ಕರ ಸ್ಲಮ್ ಬೋರ್ಡ್ ಇದೆ, ಅಲ್ಲಿ ಕೇಂದ್ರದಿಂದ ಬರುವ ಮನೆಗಳಿಗೂ ಸಹ ಹಂಚಿಕೆ ಮಾಡೋದ್ರಲ್ಲಿ ದುಡ್ಡು ಕೊಟ್ಟವ್ರಿಗೆ ಮಾತ್ರ ಮನೆ ಕೊಡ್ತೀವಿ ಅನ್ನುವ ನೇರವಾದ ಆರೋಪವನ್ನು ಬಿ ಆರ್ ಪಾಟೀಲ್ ಮಾಡಿದ್ದಾರೆ. ಸಮಾಜವಾದಿ ಸಿದ್ಧಾಂತ ಸಿದ್ಧಾಂತ ಬಂದಂಥ ಸಿದ್ದರಾಮಯ್ಯನವರು, ನಾನು ಎರಡನೇ ದೇವರಾಜ ಅರಸ್ ಅಂತ ಬೀಗ್ದಾರ್ ಸಿದ್ದರಾಮಯ್ಯನವರು, ಏನಾದರೂ ಸ್ವಲ್ಪ ಆದರೂ ಮಾನ ಮರ್ಯಾದೆ ಇದ್ದರೆ, ಗೌರವ ಇದ್ದರೆ, ಕಿಂಚಿತ್ ಏನಾದರೂ ಸ್ವಾಭಿಮಾನ ಇದ್ದರೆ ತಕ್ಷಣದಿಂದ ರಾಜೀನಾಮೆ ಕೊಡಬೇಕು, ಕಾಂಗ್ರೆಸ್ ಸರ್ಕಾರ ತೊಲಗಿಸಬೇಕು. ಆರೋಪ ಮಾಡಿರೋ ಅಂತಿಂಥವ್ರಲ್ಲ. ಬಿ ಆರ್ ಪಾಟೀಲ್ ಅವರು ನೇರ ನಿಷ್ಠುರ ರಾಜಕಾರಣಕ್ಕೆ ಹೆಸರುವಾಸಿಯಾದವರು, ಪ್ರಾಮಾಣಿಕರು, ರೈತರ ಬಗ್ಗೆ ಕಾಳಜಿ ಇರೋರು ಅಂತ ನಿಮ್ಮ ಹಿರಿಯ ಶಾಸಕ, ನಿಮ್ಮ ಕಾರ್ಯದರ್ಶಿ, ಯೋಜನಾ ಯೋಜನಾ ಆಯೋಗದ ಉಪಾಧ್ಯಕ್ಷರೇ ಈ ರೀತಿ ಗಂಭೀರ ಆರೋಪ ಮಾಡಬೇಕಾದ್ರೆ ನೀವು ಒಂದು ಕ್ಷಣನೂ ಅಧಿಕಾರ ಇರೋಕ್ಕೆ ಸಾಧ್ಯ ಇಲ್ಲ. ನೀವು ಸರ್ಕಾರವನ್ನು ಬರ್ಖಾಸ್ತು ಮಾಡಬೇಕು, ರಾಜೀನಾಮೆ ಕೊಡಬೇಕು ಅನ್ನೋ ಆಗ್ರಹವನ್ನು ಮಾಡ್ತಾ ಇದ್ದೇನೆ.